ಪದವೀಧರರ ಕ್ಷೇತ್ರದ ಚುನಾವಣಾ ಅಂಗವಾಗಿ ಹೊಸಕೆರೆಹಳ್ಳಿ ವಾರ್ಡ್ ಅಯೋಧ್ಯ ಉಪಹಾರ ಮಂದಿರ ಪಾರ್ಟಿ ಹಾಲ್ನಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿರವರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ರಾಮೋಜಿ ಗೌಡರವರ ಪರವಾಗಿ ಮತಯಾಚನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ 2023 ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ವೆಂಕಟೇಶ್ ಮೂರ್ತಿರವರು ಹಾಗೂ ಅನ್ಸರ್ ಪಾಷಾರವರು ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಹಾಗೂ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡರು.
ಇದಕ್ಕೆ ಬಂದಿದ್ದಕ್ಕೆ ನಮ್ಮ ಅನ್ಸರ್ ಪಾಷಾ ಕಡೆಯವರಾಗಿರ್ಬೋದು, ಬೇರೆ ಗಿರೀಶ್ ಕಡೆ ಆಗಿರ್ಬೋದು, ನವೀನ್ ಎಲ್ಲರೂ ಬಂದಿದ್ದೀರಿ, ಎಲ್ಲರಿಗೂ ಸಂತೋಷ. ನಮ್ಗೆಲ್ಲರಿಗೂ ನಿಮ್ಗಿನ್ನ ವೋಟರ್ ಲಿಸ್ಟ್ ಎಲ್ಲರೂ ಇದ್ರೆ ನಮ್ಮ ಗೋಪಿನಾಥ್ ಅವರು ಅವ್ರ ನಂಬರ್ ಕೊಡ್ತಾರೆ, ತಗೊಳ್ಳಿ ಎಲ್ಲರಿಗೂ. ಗೋಪಿನಾಥ್ ಅವರು ಇವ್ರು ನಿಮ್ಮೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ. ನಾಳೆ ಬೆಳಗ್ಗೆ ನಮ್ಮ ಆಫೀಸಲ್ಲೇ ಇರ್ತಾರೆ, ಅಥವಾ ನೀವು ಫೋನ್ ಮಾಡಿ ಜಗನು ಬರ್ತೀನಿ, ಮನೆ ಹತ್ರ ಬಂದು ಮಾಡ್ತಾರೆ, ಪಾಂಪ್ಲೆಟ್ ಕೊಟ್ಬಿಟ್ಟು ಬರ್ತಾರೆ, ಬಂದಿದ್ದೇನೆ. ಎಲ್ಲರಿಗೂ ಗೋಪಿನಾಥ್ ಅವರು ಇನ್ಚಾರ್ಜ್, ಅವ್ರ ನಂಬರ್ ಎಲ್ಲಾನು ಈಗಲೇ ಮಾಡ್ತೀವಿ. ಆದಷ್ಟು ನೀವು ಯಾರು ಬಂದಿದ್ದೀರೋ, ನಮ್ಮ ಪದ್ಮ 2050 ಓಟ್ ಇದೆ, 1,500 ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ರಾಮೋಜಿ ಗೌಡರು ಗೆಲ್ಲಬೇಕು. ಅವ್ರು ಈ ಸಲ 6 ವರ್ಷ 6 ತಿಂಗಳು ನಮ್ಮ ಎಲ್ಲರಿಗೂ ಕೆಲಸ ಮಾಡಿದ್ದಾರೆ ಅವರು. ರಾಮೋಜಿ ಗೌಡರು ಬಹಳ ಒಳ್ಳೆಯ ವ್ಯಕ್ತಿ, ಅಂತ ವ್ಯಕ್ತಿನ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬಲಪಡಿಸಿದ್ದಾರೆ. ಅವ್ರು ಗೆದ್ರೆ ನಮ್ಮ ಸಾಹೇಬರು ಗೆದ್ದಂಗೆ. ಹಂಗು ನಾಳಿದ್ದು 4ನೇ ತಾರೀಕು ನಮ್ಮ ಮೇಡಮ್ ಅವ್ರು ಗೆಲ್ತಾರೆ. ಒಳ್ಳೆ ಸಂಭ್ರಮ ಮಾಡ್ತೀವಿ ಆಫೀಸ್ ಹತ್ರ. 4ನೇ ತಾರೀಕು ಸಾಯಂಕಾಲ 5 ಗಂಟೆಗೆಲ್ಲ ಒಳ್ಳೆ ಸಂಭ್ರಮ ಮಾಡ್ತೀವಿ. ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಗೆದ್ದೇ ಗೆಲ್ತಾರೆ. ಅವ್ರು ಫಸ್ಟ್ ಟೈಮ್ ಇಲ್ಲಿ MP ನಿಂತ್ಕೊ ಅಂತ ಹೇಳಿದ್ದೆ ನಾನು ಎಲ್ಲರಿಗಿಂತ ಮುಂಚೆ. ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಟೈಮ್ ಪ್ರಪೋಸಲ್ ಮಾಡಿದ್ದೆ ನಾನು. ಅವಾಗ ಅವರು ಯಾವತ್ತು ಟಿಕೆಟ್ ಲಾಸ್ ಆಯ್ತಾ ಮೇಡಮ್, ನೆಕ್ಸ್ಟ್ ಟೈಮ್ ನೀವೇ MP candidate, but ಅವ್ರಿಗೆ ಯಾರು ಮನ್ಸಿರ್ಲಿಲ್ಲ. ಕಾರಣ ಅವರೇ ನಿಂತ್ಕೋಬೇಕಾಗಿ ಬಂತು. ಅವ್ರು ಪ್ರಪೋಸ್ ಮಾಡಿದ್ದೆ ನಾನು. ಅದೇ ತರ ಏನೋ ಗೆದ್ರೆ ಸಂತೋಷ ಪಡೋ ವ್ಯಕ್ತಿ ನಾವೇ ಅಲ್ಲ, ಇಡೀ ಪದ್ಮನಾಭನಗರ ವ್ಯಕ್ತಿಗಳ ಸಂತೋಷ ಪಡ್ತೀವಿ. ಅದರಿಂದ ಮೇಡಮ್ ಒಳ್ಳೇದಾಗ್ಲಿ, ನಾಳೆ 4ನೇ ತಾರೀಕು ಉಳಿಸಿ ಅಂತ ಮತ್ತೊಮ್ಮೆ ಎಲ್ಲರೂ ಕೇಳ್ತಾ ಇದ್ದೀನಿ, ನಿಮ್ಮ ಅಕ್ಕಪಕ್ಕದ ಮನೆ ಯಾರೇ ಇದ್ರು ನಾವು ಇನ್ನ ಪಾಂಪ್ಲೆಟ್ಸ್ ಕೊಡೋಕೆ ಎಲ್ಲರೂ ಕೊಡೋದಿದೆ ಬ್ಯಾಲೆನ್ಸ್ ಎಲ್ಲರಿಗೂ. ನಮ್ಮ ಧನಂಜಯ ಅವರು ಬರ್ತಾರೆ, ಅವ್ರ ನಂಬರ್ ಗೋಪಿ ಅವರು ಬರ್ತಾರೆ. ನೀವೆಲ್ಲ ನಾಳೆಯಿಂದ ಬರ್ತೀವಿ. ಎಲ್ಲರಿಗೂ ನಮಸ್ಕಾರ.
ಗ್ರಾಜುಯೇಟ್ಸ್ಗೆ ಇವತ್ತೇನು ನಿಮಗೆ ಒಂದು ಒಳ್ಳೆ ಅಭ್ಯರ್ಥಿ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಮಕ್ಕಳಿಗೆ ಈಗಿನ ಜನರೇಷನ್ಗೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಅಂಡ್ ಶಿಕ್ಷಣ ಇಲ್ಲದೆ ಏನೂ ಇಲ್ಲ ಅನ್ನೋದು ಗೊತ್ತು. ಸೊ ಕಾಂಗ್ರೆಸ್ ಪಕ್ಷ ಇವತ್ತೇನ್ ಸರ್ಕಾರ, ನಮ್ಮ ಸರ್ಕಾರ ಇದೆ ಇವತ್ತು ಜನರ ಧ್ವನಿಯಾಗಿ ಇವತ್ತೇನು 5 ಗ್ಯಾರಂಟಿನೂ ಮನೆ ಮನೆಗೂ ತಲುಪೋ ರೀತಿ ಯಾವ್ದಾದ್ರು ಒಂದು ಪಕ್ಷ ನುಡಿದಂತೆ ನಡೆಯೋ ಸರ್ಕಾರ ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ. ಈ ಬಾರಿ ನೀವು ಶಿಕ್ಷಣ ನಮ್ಮ ರಾಮೋಜಿ ಗೌಡ್ರನ್ನ ಗೆಲ್ಸ್ಕೊಳ್ಳೋ ರೀತಿ ನೀವೆಲ್ಲ ಸಹಕಾರ ಕೊಟ್ಟು ಬಹುಮತದಿಂದ ಇದ್ರಲ್ಲಿ ಗೆಲ್ಸ್ಕೊಂಡ್ ಬಂದಿದ್ರಿ. ನಿಮ್ ಎಲ್ಲಾ ಕೆಲಸ ಕಾರ್ಯನೂ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತೇನ್ ಸೌಮ್ಯ ರೆಡ್ಡಿ ಅವರ ಚುನಾವಣೆಯಲ್ಲೇ ನಾವೆಲ್ಲ ನೋಡಿದ್ವಿ, ಎಷ್ಟು ಶಿಕ್ಷಕರು, ಎಷ್ಟು ವಿದ್ಯಾವಂತರು ಎದ್ದಿ ನಾವು ಕಾಂಗ್ರೆಸ್ ಮತ ಹಾಕ್ಬೇಕು, ನಾವು ಎಜುಕೇಟೆಡ್ ಆಗಿದೀವಿ, ಈ ಬಾರಿ ನಾವು ಕಾಂಗ್ರೆಸ್ ಬದಲಾವಣೆ ತರಬೇಕು, ನಾವು ಕಾಂಗ್ರೆಸ್ ಪಕ್ಷನ ಮುಂದಕ್ಕೆ ತರಬೇಕು ಅಂತ ಒಂದು ಸಿದ್ಧಾಂತದಿಂದ ಬಂದಿದ್ದೀರಾ. ಅವರೆಲ್ಲರಿಗೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ಟೀಚರ್ಸ್ಗಳು ಒಂದು ಮುಖ್ಯವಾದ ಚಪ್ಪಾಳೆ ಕೊಡ್ತೀನಿ, ಯಾಕೆಂದ್ರೆ ನೀವು ಗುರುಗಳಾಗಿ, ಶಿಕ್ಷಕರಾಗಿ, ನೀವು ಮಾರ್ಗದರ್ಶಕರಾಗಿ ಇವತ್ತೊಂದು ಕಾಂಗ್ರೆಸ್ ಪಕ್ಷದ ನಮ್ಮ ರಾಮೋಜಿ ಗೌಡ್ರನ್ನ ಗೆಲ್ಸ್ಬೇಕು ಅಂತ ಎರಡು ಮಾತನ್ನು ಹೇಳ್ತೇನೆ. Thank you.
ತಮಗೆಲ್ಲ ಗೊತ್ತಿದೆ, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ 100ಕ್ಕೆ 100 ಭಾಗ ನಿಮ್ಮ ಒಂದು ಬೆಂಬಲ ಮತ್ತು ನಿಮ್ಮ ಒಂದು ಆಶೀರ್ವಾದದಿಂದ ರಾಮೋಜಿರಾವ್ ಗೌಡರವರು ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪುಟ್ಟಣ್ಣವರು, MLC ಪುಟ್ಟಣ್ಣವರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದಾಗ ಸುಮಾರು ಅವರು 8,806 ಚಿಲ್ಲರೆ, 800 ಚಿಲ್ಲರೆ ಓಟ್ಗಳ ಮತಗಳನ್ನ ಪಡೆದಿದ್ರು. ಅವ್ರ ಮೇಲೆ ನಿಂತಿದ್ದಂತ ಬಿಜೆಪಿ, JDS ಎರಡೂ ಪಕ್ಷದಿಂದ ನಿಂತಂತ AP Ranganath ಅವರು ಕೇವಲ 1,500 ಮತಗಳು ಮಾತ್ರ ಗಳಿಸಿದ್ದಾರೆ. ಇದನ್ನ ತಾವು ಗಮನಕ್ಕೆ ತಗೋಬೇಕು. ಕಾರಣ ಏನು ಅಂದ್ರೆ, ಇವತ್ತು ಈ ಕಾಂಗ್ರೆಸ್ ಪಕ್ಷದ ಮೇಲೆ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಈ ಭಾಗದಲ್ಲಿರುವಂತಹ ನಾಯಕರುಗಳು ಏನಿದ್ದಾರೆ ಅವ್ರ ಮೇಲೆ ವಿಶ್ವಾಸ ಇಟ್ಟು ಜನರು ಇವತ್ತು ಅವ್ರಿಗೆ ಮತ ನೀಡಿದ್ದಾರೆ. ಅದರಲ್ಲೂ ನಿಮ್ಗೆ ಗೊತ್ತಿದೆ, ಪದವೀಧರರ ಕ್ಷೇತ್ರ ಅಂದ್ರೆ ಎಲ್ಲ ಬುದ್ಧಿಜೀವಿಗಳು ಇರುವಂತವ್ರು. ಇವತ್ತು ಯಾರನ್ನ ಆಯ್ಕೆ ಮಾಡಿದ್ರೆ ನಮ್ಗೆ ಈ ಒಂದು MLCಯ ಒಂದು ಪದವಿ ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಯಾವ್ದು ಒಳ್ಳೆ ಕೆಲಸ ಮಾಡುವಂತ ಒಂದು ವ್ಯಕ್ತಿಯನ್ನ ಆಯ್ಕೆ ಮಾಡ್ಬೇಕಂದ್ರೆ ಅದು ಈ ಭಾಗದಲ್ಲಿ ನಿಜವಾಗಿ ಹೇಳ್ತೇನೆ, ರಾಮೋಜಿರಾವ್ ಗೌಡ್ರವ್ರಿಗೆ ಉತ್ತಮವಾದ ಅಭ್ಯರ್ಥಿ ಅಂತ. ಬೇರೆ ಎಲ್ಲರನ್ನು ಗಮನಕ್ಕೆ ತಗೊಂಡಾಗ ಇವರು ಒಂದು ಉತ್ತಮವಾದ ಅಭ್ಯರ್ಥಿ ಆಗಿರ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗಿರ್ಬೇಕು. ಇಲ್ಲಿ ಎಷ್ಟೋ ಜನ ಮತದಾರರು ಬಂದಿದ್ದೀರಿ, ಆದ್ರೆ ಇನ್ನೂ ತುಂಬಾ ಜನ ಬಂದಿಲ್ಲ. ಅವರು ಕೂಡ ಈಗಾಗಲೇ ನಾವು ಸುಮಾರು ಜನಕ್ಕೆ ಸ್ಪಂದಿಸಿದ್ದೀವಿ. ಎಲ್ಲರೂ ಅವ್ರು ಒಂದೇ ಮಾತು ಹೇಳೋದು, ರಾಮೋಜಿರಾವ್ ಗೌಡ್ರಿಗೆ ಹಿಂದೆ ನಾವು ಇದ್ ಮಾಡಿದ್ವಿ, ಈ ಸರಿ ಖಂಡಿತವಾಗ್ಲೂ ಅವ್ರು ಮತ ಕೊಡ್ತೀವಿ, ಗೆಲ್ಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತು ಮುಗಿಸಿ. ಜೈ.
ನಡೆಯಲಿರುವ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯ ಅಭ್ಯರ್ಥಿಯಾದಂಥ, ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ರಾಮೋಜಿಗೌಡರ ಮತ ಕೇಳುವ ಸಲುವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರು, ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರೇ, ಮಾಜಿ ಮೇಯರ್, ನಮ್ಮ ಸ್ನೇಹಿತರಾದಂಥ ಮಾಜಿ ಮೇಯರ್ ಆದಂಥ ಮಂಜುನಾಥ ರೆಡ್ಡಿ ಅವರೇ, ಸಂಜಯ್ ಗೌಡರು, ರಘುನಾಥ್ ನಾಯ್ಡು ಅವರೇ, ಪ್ರಸಾದ್ ಬಾಬು ಅವರೇ, ಬಾಲು ಅವರೇ, ಅನ್ಸರ್ ಅವರೇ, ಪುಷ್ಪ ಅವರೇ, ಗೋಪಿ, ರಾಮೋಜಿಗೌಡರ ಕಸಿನ್ ಆದ ಗೋಪಿ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮತದಾರರೇ ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರೇ, ಇವತ್ತು ಮತದಾರರ ಜೊತೆಗೆ ಕಾರ್ಯಕರ್ತರನ್ನ ಯಾಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ಅವ್ರಿಗೆ ಚುನಾವಣೆಗೆ ಎಲ್ಲೆಲ್ಲಿದ್ದಾರೋ ಅವ್ರನ್ನ ಗುರುತಿಸಿ ಮತ ಹಾಕೋದ್ರ ಸಲುವಾಗಿ ನಮ್ಮ ಕಾರ್ಯಕರ್ತರೆಲ್ಲ ಅವ್ರನ್ನೆಲ್ಲ ಗುರುತಿಸಿ ಐಡೆಂಟಿಫಿಕೇಶನ್ ಮಾಡಿದ್ದಾರೆ. ಅಂಥವ್ರನ್ನ ಕರೆಸಿ ಜೊತೆಗೆ ಒಬ್ರಿಗೊಬ್ಬರು ಪರಸ್ಪರ ಪರಿಚಯ ಮಾಡೋ ಸಲುವಾಗಿ ನಿಮ್ಮನ್ನು ಕರೆದಿದ್ದೀವಿ. ಎಲ್ಲರಿಗೂ ನಾವು ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಚುನಾವಣೆ ಯಾವ ರೀತಿ ನಡಿಬೇಕು, ಯಾವ ರೀತಿ ಓಟ್ ಹಾಕ್ಬೇಕು ಅಂತ ಈಗಾಗಲೇ ಮಂಜುನಾಥ್ ರೆಡ್ಡಿ ಅವರು ಹೇಳಿದ್ದಾರೆ. ಅದೆಲ್ಲ ಕೆಲವೆಲ್ಲ ವಿದ್ಯಾವಂತರು ಏನು ಗ್ರಾಜುಯೇಟ್ ಆಗಿದ್ದಾರೋ ಸುಮಾರು ನೀವು ಇಂಥ ಚುನಾವಣೆಗಳೆಲ್ಲ ನೋಡಿದ್ದೀರಿ. ಹಿಂದೆ ಬರೀ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಅಂತ ಬರೀ ಬಿಜೆಪಿಗೆ ಸೀಮಿತ ಆಗ್ಬಿಟ್ಟಿತ್ತು ಇಡೀ ರಾಜ್ಯದಲ್ಲಿ. ಇತ್ತೀಚೆಗೆ ಬದಲಾವಣೆ ಆಗ್ತಾ ಇದೆ. ಉದಾಹರಣೆಗೆ ಬೆಂಗಳೂರಲ್ಲೇ ಪ್ರಥಮ ಬಾರಿಗೆ ಮೊನ್ನೆ ನಮ್ಮ ಪುಟ್ಟಣ್ಣವ್ರು ಗೆದ್ದಿದ್ದಾರೆ. ಅದೇ ರೀತಿ ಈ ಬಾರಿಯೂ ರಾಮೋಜಿಗೌಡರು ಎರಡು ಬಾರಿ ಅವರು ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತಿದ್ರು. ಈ ಸಾರಿ ನಮ್ಮದೇ ಸರ್ಕಾರ, ರಾಜ್ಯದಲ್ಲಿ ಜನಪ್ರಿಯ ಸರ್ಕಾರ ಇದೆ, 135 ಜನ ಶಾಸಕರಿದ್ದಾರೆ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲೇನು ನಮ್ಗೆ ಸುಮಾರು 14-15 ಲೋಕಸಭಾ ಸೀಟ್ಗಳು ಬರೋಂಥ ಸಂಭವ ಇದೆ. ಜೊತೆಗೆ ನಮ್ಮ ಸರ್ಕಾರ ಏನು 5 ಗ್ಯಾರಂಟಿಗಳು ಕೊಟ್ಟಿರೋದು ನಮ್ಮ ಗ್ರಾಜುಯೇಟ್ಸ್ಗೆಲ್ಲಾನು ಗೊತ್ತಿದೆ. ಅದರಿಂದ ಅವರು ಸಹ ಅವರ ಸ್ನೇಹಿತರಿಗೆ ಮತ್ತು ಅವ್ರ ಬೇರೆ ಬೇರೆ ಪರಿಚಯ ಇರೋರಿಗೆಲ್ಲ ಎಲ್ಲರೂ ಹೇಳಿ ರಾಮೋಜಿಗೌಡರಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕ್ಬೇಕು, ಮತ ಯಾವ ರೀತಿ ಹಾಕ್ಬೇಕು ಅದೆಲ್ಲ ಈಗ ಮತ್ತೊಮ್ಮೆ ಮಂಜುನಾಥ್ ರೆಡ್ಡಿ ಅಣ್ಣವರು ಹೇಳ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೂ ಎಲ್ಲರಿಗೂ ನಾವು ಸ್ವಾಗತ ಬಯಸ್ತಾ ನಮ್ಮ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮ್ಮ
ರಾಮೋಜಿಗೌಡರ ಪರವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ನಮ್ಮ ರಘು ನಾಯ್ಡು ಅವರು, ಪ್ರಸಾದ್ ಬಾಬು ಅವರು, ಸಂಜಯ್ ಗೌಡರು, ಮಂಜುನಾಥ್ ರೆಡ್ಡಿ ಅವರು ಉಸ್ತುವಾರಿ, ಹಾಗೆ ನಮ್ಮ ಮಾಜಿ ಮಹಾಪೌರರಾದ ಮೂರ್ತಿಯವರು, ಎಲ್ಲ ಮುಖಂಡರು ಮತ್ತು ಇಲ್ಲಿ ಮತದಾರರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಬಂದಿದ್ದರು. ಸುಮಾರು 2000 ಜನ ಮತದಾರರಿದ್ದಾರೆ. ನಮ್ಮ ಪಕ್ಷದ ಮುಖಂಡರು ಈಗಾಗಲೇ 1500ಕ್ಕಿಂತಲೂ ಜನರನ್ನು ಭೇಟಿ ಮಾಡಿ ರಾಮೋಜಿಗೌಡರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಮತ್ತು ಓಟುಗಳು ಇನ್ವ್ಯಾಲಿಡ್ ಆಗದ ರೀತಿ ನೋಡ್ಕೊಳ್ಳಿ ಅಂತ ಅವರಿಗೆ ಮನವರಿಕೆ ಮಾಡಿ ಕೊಟ್ಟು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಮೊದಲು ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಟೀಚರ್ಸು, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೆಚ್ಚು ಸ್ಥಾನಗಳು ಬರ್ತಿರಲಿಲ್ಲ. ಈಗ ಪುಟ್ಟಣ್ಣವ್ರು ಗೆದ್ದ ಮೇಲೆ ಮತ್ತು ನಮ್ಮ ಇವರು ಪ್ರಕಾಶ್ ಹುಕ್ಕೇರಿಯವರು, ಮಧು ಮಾದೇಗೌಡರು, ಅಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಎಲ್ಲ 4-5 ವರ್ಷದಿಂದ ಗೆಲ್ತಾ ಇದ್ದಾರೆ. ಈ ಬಾರಿ ಕೂಡ 6 ಕ್ಷೇತ್ರದಲ್ಲಿ 6 ಕೂಡ ಗೆಲ್ಲುವಂಥ ಅವಕಾಶಗಳು ಚೆನ್ನಾಗಿದೆ. ಯಾಕೆಂದರೆ ನಮ್ಮ ಪಕ್ಷದ ಬಗ್ಗೆ ಜನಕ್ಕೆ ವಿಶ್ವಾಸ ಇದೆ. ಅದರಲ್ಲೂ ವಿಶೇಷವಾಗಿ ಗ್ರಾಜ್ಯುಯೇಟ್ಸು, ಟೀಚರ್ಸು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ. ಹಿಂದೆ BJP ಪಕ್ಷ ಇದ್ದಾಗ ಪೆನ್ಷನ್ ಸ್ಕೀಮು ಎಲ್ಲ ಗೊಂದಲ ಮಾಡಿದರು. ಈಗ ನಮ್ಮಲ್ಲಿ ಭಾಳ ಕ್ಲಾರಿಟಿ ಇದೆ. ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲೇ ನಾವು ಅದನ್ನು ತೋರಿಸಿದ್ದೀವಿ. ಅದರಿಂದ ಟೀಚರ್ಸು, ಗ್ರಾಜ್ಯುಯೇಟ್ಸು ಎಲ್ಲ ನಮ್ಮ ಪಕ್ಷದ ಪರವಾಗಿ, ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಮತ ಹಾಕ್ತಾರೆ.